ಗೊರಕರ ನಾ ನಡಿತೀನಿ ರೀ.
ಸಂಜೆ ಮುಂದೆ ಹೋಗಂತ್ರ?
ಇಲ್ರಿ ಮತ್ತೆ ಅಕ್ಕ ಎಲ್ಲ ಮುಗ್ದ ಬಿಟ್ಟದಲ್ಲ, ನಾನು ನಡಿತೀನಿ ರೀ.
ಹೌದಾ? ಹ್ಞೂ ಆಯ್ತಾಳ್ರಿ, ಹೋಗ್ಬರ್ರಿ ಹಂಗಂದ್ರೆ.
ಮತ್ತೆ ನಾಳೆಗೆ ಅಪ್ಪನ ಕೊಟ್ಟು ಕಳಿಸ್ತೀನಿ ರೀ, ಹೊಂತುಟ್ಲೆ ಕಳಿಸ್ಬಿಡ್ರಿ.
ಹ್ಞೂ ಆಯ್ತಾ, ಕಳಿಸ್ತೇನೆ ಹೊಂಟಕ್ಲೆ. ಹ್ಞೂ ಮತ್ತೆ ಒಂದು ನಾಲ್ಕು ದಿನ ಇಟ್ಕೊಂಡು ಹೊಳ್ಳಿ ಜಲ್ದಿನೇ ಕಳಿಸ್ಬಿಡು.
ಹೌದ್ರಿ, ಹ್ಞೂ ಆಯ್ತು ರೀ, ಕೊಟ್ಟು ಕಳಿಸ್ತೀನಿ ನೋಡ್ರಿ.
ಮತ್ತೆ ನಮ್ಮ ಈ ಹೆಸರು ಗುಡ್ಡಿದು ಬಂದಾವು ಬಿಡ್ಸಾಕ್, ಮತ್ತೆ ನಾವು ಆಳ್ ಕರ್ಕೊಂಡು ಹೊಲಕ್ಕೆ ಹೋದ್ರ ಮತ್ತೆ ಮನ್ಯಾಗ ಒಬ್ರು ಬೇಕಲ್ಲ, ಅದಕ್ಕೆ ಮತ್ತೆ ಮುಂದೆ ಬರ್ಲಾಕ ಈಗ ಒಂದು ನಾಲ್ಕು ಇಟ್ಕೊಂಡು ಕಳಿಸ್ಬಿಡು ಹೊಳ್ಳಿ.
ಹ್ಞೂ ಆಯ್ತು ರೀ. ಇಲ್ಲ ನೀವು ನಾಲ್ಕು ನೀ ಎಷ್ಟು ಅಂತೀರ ಅಷ್ಟು ಇಟ್ಕೊಂಡು ಕಳಿಸ್ತೀನಿ ರೀ.
ಹ್ಞೂ ಆಯ್ತು, ಹೋಗ್ಬಾ ಹಂಗಂದ್ರೆ.
ಹ್ಞೂ ಆಯ್ತು ಹಂಗೆ ಪ್ರೇಮ ನಡಿಲ್ಲ?
ಹ್ಞೂ ಯವ್ವ. ಹ್ಞೂ ಮತ್ತೆ ನಾಳೆ ನಿಮ್ಮ ತಮ್ಮ ಎಷ್ಟೊತ್ತಿಗೆ ಬರ್ತಾನಂತೆ? ಮುಂಜಾನೆ ಲಗುನ ಕೊಟ್ಟು ಕಳಿಸ್ತಾ ಆತ್ರಿ, ಮತ್ತೆ ತಮ್ಮಂದೇನ ಬೇರೆ ಕೆಲಸ ಐತ್ರಿ, ಅದಕ್ಕೆ ಲಗುನ ಬಂದು ಕರ್ಕೊಂಡು ಹೋಗ್ತಾನತ್ರಿ. ಹೌದಾ? ಆಯ್ತಾ, ಹಂಗ ನಾಳೆ ಲಗುನ ಆಯ್ತು ಒಂದಿಟ್ಟು ಪಟ ಪಟ ಕೆಲಸ ಮಾಡ್ಕೊ, ಕೆಲಸ ಮಾಡ್ಕೊಂಡು ಹ್ಮ್, ತಯಾರಾಗಿ ಹೋಗ್. ಹ್ಞೂ ಆಯ್ತು ರೀ ಅತ್ತೆಯಾರ. ಹ್ಞೂ ಆಯ್ತು, ನಾಟು ಪ್ಯಾಟು ಸಂತೆ ತೊಗೊಂಬರ್ತೀನಿ. ಮನ್ಯಾಗ ಏನೇನು ಕಲಿ ಆಗ್ಯದ ಹೇಳು, ತೊಗೊಂಬರ್ತೀನಿ ಹೋಗಿ. ಅತ್ತೆಯಾರ ಮತ್ತೆ ಉಳ್ಳಾಗಡ್ಡಿ ಟೊಮೆಟೊ ಮತ್ತೆ ಏನ್ರ ನೋಡ್ರಿ, ಪಲ್ಯಕ್ಕೆ ಏನ್ರ ಒಂದಿಟ್ಟು ತಪ್ಪಲು ಪಲ್ಯ ಇದ್ರೆ, ಕಡೆ ಕಾಯಿ ಪಲ್ಯ ಏನ್ರ ಇದ್ರೆ ನೋಡ್ರಿ. ಹ್ಞೂ ಆಯ್ತು, ನಾ ಹೋಗಿ ತೊಗೊಂಬರ್ತೀನಿ ಹಂಗಂದ್ರೆ. ನಿಮ್ಮ ಮಾವ ಬಂದಿಲ್ಲ ನೀನ? ನಾ ಇಲ್ರಿ ಅತ್ತೆಯಾರ, ಏನ ಬಂದಿಲ್ರಿ ಮಾವರು. ಹ್ಞೂ ಆಯ್ತು, ಬರೋಣ, ಊಟ ಕೊಡ್ರಿ ಮಾವಿಗಿಟ್ಟು. ಹ್ಞೂ ರೀ ಅತ್ತೆಯಾರ. ಹ್ಞೂ ಆಯ್ತು, ಚೀಲ ತೊಗೊಂಬಂದಿಟ್ಟು ಈಗ ರೀ ಅತ್ತೆ, ತಗೋರಿ ಚೀಲ. ಅಂತ ನಾ ಹೋಗ್ಬರ್ತೀನಿ, ಕದ ಹಾಕು. ಹ್ಞೂ ರೀ ಅತ್ತೆಯಾರ. ಸೈತಾ ಗಿಜ್ಜಿ ಬರ್ತಿದ್ರನ ಅವ್ರ ಕೇಳ್ಕೊಂಡು ಹೋಗ್ತೀನಿ. ಈ ಕದ ಹಾಕು. ಸೈತಾ ಏನ್ ಮಾಡತ್ತಿ? ಬಾ ಚಿಗ ಒಳಕ. ಇಲ್ಲ, ಪ್ಯಾಟ್ ಹೊಂಟಿನ ಕಾಯಿಪಲ್ಲೆ ತರಕ, ಅದಕ್ಕೆ ಬರ್ತೀನಿ ಅಂತ ಕೇಳಕ್ ಬಂದೆ ನೀವು. ಅಯ್ಯ ಹೌದಾ ಬೇ, ನಾನು ಹೊಂಟಿದ್ದೆ ನೋಡ್ಬೆ ಈಗ ಉಳ್ಳಾಗಡ್ಡಿದಾಗಿದ್ದು ಒಂದಿಟ್ಟು ಉಳ್ಳಾಗಡ್ಡಿ ತೊಗೊಂಬರ್ಬೇಕಂತಂದು ಚೀಲ ಸಜ್ಜು ಮಾಡ್ಕೊಳಕತ್ತಿದ್ದೆ ನಾವು. ಹೌದಾ? ಬಾ ಹಂಗಂದ್ರೆ ಇಬ್ರು ಕೂಡ ಹೋಗೋಣ. ಆಕೆ ಗಿಜ್ಜಿನ ಬರ್ತಾನ? ಗಿಜ್ಜಿ ಗಿಟ್ಟಿ ಕೇಳೋಣ. ಹ್ಞೂ ಚಿಗ, ಆಕೆ ಗಿಜ್ಜಾನು ಬರ್ತಾನಿದ್ಲು, ಕರ್ಕೊಂಡು ಹೋಗು ನಿಂದ್ರ ಆಕಿನ. ಫೋನ್ ಯಾರು ಮಾಡಿ ಕೇಳು, ಬರ್ತೀನಂದ್ರೆ ಹೊರಗಡೆ ಬಾನ್ ಚೀಲ ತಗೊಂಡ್. ಹ್ಞೂ ಆಯ್ತು ಚಿಗ. ಗಿರ್ಜಾ ಮತ್ತೆ ಕಾಯಿಪಲ್ಲೆ ಕೊಂಟಿವಿ, ತಯಾರ ಬಾ ನೀನು, ಹೊರಗೆ ನಿಂದರು ಚೀಲ ತಗೊಂಡ್. ಏನಂದ್ಲೆ, ಬರ್ತಾ ಅಂತಾನ? ಹ್ಞೂ ಚಿಗವ, ಬರ್ತಾ ಆತ, ನಮಗ್ ಬಾ ಆತ, ಆಕಿ ನಿಂದ್ರತಾ ಆತ ಹೊರಗೆ. ನಡಿಯವ ಹಂಗಂದ್ರೆ ಹೋಗೋಣ.
ಗೊರಕ ಬೀಗ್ತಿ ಹೋಗ್ಲನು?
ಹ್ಞೂ ಗಿರ್ಜಿ, ಆಕಿನ ಕಳಿಸಿ ಈ ಕಡೆ ಬಂದೆ ನೋಡಿ ಈಗ.
ಮತ್ತೇನಂದ್ಲಿ ಬೇ ಬೀಗ್ತಿ?
ಮತ್ತೆ ಅಂತ ಆ, ನಾಯಿ ಮಗನ್ ಕೊಟ್ಟು ಕಳಿಸ್ತೀನಿ ಕರ್ಯಾಕ, ಕೊಟ್ಟು ಕಳಿಸ್ತೀನಿ ಅಂದ್ಲು. ಆಯ್ತು ಕರ್ಕೊಂಡು ಹೋಗು, ನಾಲ್ಕು ದಿನ ಇಟ್ಕೊಂಡು ಕಳಿಸುವ, ನಮ್ಮ ಇಲ್ಲಿ ಹೆಸರು ಬುಡ್ಡಿ ಬಂದವು ಬಿಡಿಸು, ಮತ್ತೆ ನಾವು ಹೊಲಕ್ಕೆ ಹೋದ್ರೆ ಮನ್ಯಾಗ ಬೇಕಲ್ಲ, ಅದಕ್ಕೆ ಜಲ್ದಿ ಕೊಟ್ಟು ಕಳ್ಸತ್ತಂದೆ. ಹ್ಞೂ ಅಂತಂದ.
ಹ್ಞೂ ಮತ್ತೆ ದೊಡ್ಡ ಕುಬ್ಸದು ಮಾತಾಡಿಲ್ಲ ನೀ ಏನ್ರ?
ಇಲ್ಲ, ಅದ್ರದ್ದೇನೋ ಮಾತಾಡಿಲ್ಲ.
ಮತ್ತೆ ದೊಡ್ಡ ಕುಬ್ಸದು ಬಂಗಾರ ಬಂಗಾರ ಎಟ್ಟೆಟ್ಟು ಈಗ ಅನ್ಬೇಕಿಲ್ಲ ಮುಂದೆ ಒಂದಿಟ್ಟು.
ಆಕಿನೇನೋ ಅದ್ರ ಬಗ್ಗೆ ಮಾತಾಡಲಿಲ್ಲ, ನಾನೇನೋ ಅನ್ನಕ್ ಹೋಗ್ಲಿಲ್ಲ ಆಕಿ.
ಮತ್ತೆ ಕುಬ್ಸು ಬಂಗಾರ ಏಟ್ ಕೇಳ್ಬೇಕಂತ ಮಾಡಿವ ನೀ?
ಏನು ಲಗ್ನದಾಗ ಏನೂ ಹಾಕಿಲ್ಲ, ಮತ್ತೆ ಈಗ ಹಾಕೋದು ಕುಬಿಸ್ದಾಗ.
ಅಲ್ಲ ಮತ್ತೆ ಲಗ್ನಾಗ ಮಾಡಿಲ್ಲ, ಅದಕ್ಕೆ ಈಗ ಏಟ್ ಕೇಳ್ಬೇಕಂತ ಮಾಡೀನಿ.
ಮತ್ತೆ ಲಗ್ನದಾಗ ಏನು ಮಾಡಿಲ್ಲ, ಅದಕ್ಕೆ ಒಂದು ನಾಲ್ಕು ತುಲಿ ಹಾಕ್ಬೇಕಂದು ಹೇಳ್ಬೇಕಂತ ಮಾಡೀನಿ. ಹ್ಞೂ ಇರ್ಲಾಚೆ ಆಟ ಹೇಳು. ಮತ್ತೆ ಲಗ್ನದಾಗ ಏನೂ ಹಾಕಿಲ್ಲ, ಮತ್ತೆ ಕುಬಿಸ್ದಾಗ ಹಾಕ್ಲ ಒಂದಿಟ್ಟು. ಅದ ತಂಗಿ, ಏನಾರು ದಿನ ಹೋಗಲಕ್ಕ ಈ ತೋರ್ ಮನೆ ಹೊಂಟಾಣ ಹಾಕನ ಹೋಗಿ ಬರ್ಲಕ್ಕ. ಹೋಗಿ ಬಂದಿಂದ ಮತ್ತೆ ಅವ ಫೋನ್ ಹಚ್ಚಿ ಹೇಳ್ತೀನಿ ಆಕಿ ಅವ್ರು. ಹ್ಞೂ ಆಯ್ತಾ, ಆಟ ಮಾಡ್ತೀವಿ, ಹೋಗಿ ಬರ್ಲಕ್ಕ. ಹೋಗಿ ಬಂದಿಂದ ಮತ್ತೆ ಫೋನ್ ಹಚ್ಚಿ ಮಾತಾಡಕ್ ಬರ್ತದವ್ರಿ. ಹ್ಞೂ ಅದಕ್ಕೆ ನಾನು ಸುಮ್ಮಾಗಿನ.
ಸರಿತಾ ಏನೇನು ತಗೋತಿ ಕಾಯಿಪಲ್ಲೆ?
ಏನಿಲ್ಲ ಗಿರ್ಜಾ, ಒಂದಿಟ್ಟು ಟಮಾಟಿ ಒಂದಿಟ್ಟು ಉಳ್ಳಾಗಡ್ಡಿ ನೋಡ್ಬೇಕು, ಖಾಲಿ ಆಗ್ಯಾವ ಅದಕ್ಕೆ.
ಯವ್ವ ಟಮಾಟಿ ಬಾತು ತೆಗಿಯತ್ತ ಯವ್ವ.
ಏಟಿಗೆ ಆತೇವ?
ಏಟ ನೂರ ಇಪ್ಪತ್ತು ರೂಪಾಯಿ ಕಿಲೋನ ಆಗ್ಯಾವತ್ತ ಟೊಮೆಟೊ.
ಅಯ್ಯ, ಒಮ್ಮೆ ಆಟ್ ತುಟ್ಟಿಗ್ಯಾವ?
ಹ್ಞೂ, ಮತ್ತೆ ಇನ್ನು ಬ್ಯಾಸ್ಗಿಲ್ಲ ಈಗ ತುಟ್ಟಿ ಮಾಡ್ಯಾರ.
ಅಯ್ಯ, ಇನ್ನ ಬ್ಯಾಸ್ಗೆ ಎಲ್ಲ ಐತಿ, ಏನು ಸುದ್ದಿ, ಈಗ ಅಟ್ ಏರ್ಸಿದ್ರೇನು ರೇಟ್?
ಹ್ಞೂ, ನನಗೂ ಗೊತ್ತಿಲ್ಲ, ಅನ್ನ ಕುಂತಿದ್ರ ಅಲ್ಲಿ ಗಿಡ ಏನಾತಿದ್ಲು ಆಗಲೇ. ನೋಡು ನಡಿ, ಹೊಂಟಿವಲ್ಲ, ಅಲ್ಲಿ ಹೋಗಿ ಕೇಳೋಣ.
ಹೆಂಗೂ ಹೊಂಟಿವಲ್ಲ, ಕೇಳೋಣ ನಡ್ರಲ್ಲಿ. ಸೈತಾ ಗಿರ್ಜಾ, ನೋಡ್ರಿ, ತಗೋಣ. ಬಟಾಟೆ ಎಲ್ಲ ತಗೊಂಡ್ರೆ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಡ್ತಾರ. ಮತ್ತೆ ಎಲ್ಲ ಅದಾವ ಇಲ್ಲೇ ತಗೋಣ. ಹ್ಞೂ ಆಯ್ತು, ಸಿಗವ, ತಗೋಣ. ಇಲ್ಲೇ ಉಳ್ಳಾಗಡ್ಡಿ ತಪ್ಪಲ ಇದು, ಮತ್ತು ಬೀನ್ಸ್ ಅದಾವು, ಸೌತೆಕಾಯಿ ಅದಾವು, ಚಂದ ಎಳಿ ಅದಾವು, ತಗೋಣ ಇಲ್ಲೇ. ಹ್ಞೂ ಆಯ್ತು, ತಗೋಣ ಹಂಗಂದ್ರೆ ಇಲ್ಲಿ. ಹ್ಞೂ ನೋಡ್ರಿ, ಮತ್ತೆ ನಿಮ್ಗೆ ಏನು ಬೇಕು ತಗೋರಿ.
ಅಕ್ಕಾರ, ಏನು ಬೇಕು ರೀ?
ಯಪ್ಪ, ಟೊಮೆಟೊ ಹೆಂಗದವಪ್ಪ?
ಟೊಮೆಟೊ ನೂರ ಎಂಬತ್ತು ರೂಪಾಯಿ ಕೆ ಜಿ ನೋಡಿರಿ.
ಅಯ್ಯ ಯಪ್ಪ, ನೂರ ಎಂಬತ್ತು ರೂಪಾಯಿ ಕೆ ಜಿ ಅಂದ್ರೆ ಐತೆ ಇಲ್ಲದು? ಏನು ಟೊಮೆಟೊನ ಅಡ್ಗೆ ಹಾಕಿ ತಿನ್ನೋದ ಏನ ಬರೀ ನೋಡಿ ಬಿಡುದ?
ಅಕ್ಕಾರ, ಈಗ ಬ್ಯಾಸ್ಗಿ ರೀ, ಬ್ಯಾಸ್ಗಿಗೆ ಎಲ್ಲ ಕಾಯಿಪಲ್ಲೆ ತುಟ್ಟಿನೇ ಇರ್ತದೆ ರೀ.
ಅಯ್ಯ ಬ್ಯಾಸ್ಗೆತ ಬ್ಯಾಸ್ಗಿನ ಎಲ್ಲದ ಏನು ಸುದ್ದಿ, ಈಗ ಒಟ್ಟು ರೇಟ್ ಏರ್ಸಿರ ನೀವು? ಇನ್ನ ಶಿವರಾತ್ರಿ ಮುಗುದಿಲ್ಲ, ಅಂತಕ್ಲ ಬ್ಯಾಸ್ಗೆತ್ತ. ಆಯ್ತಾ ನೋಡು, ನೂರ ಎಂಬತ್ತು ರೂಪಾಯಿ ಕಿಲೋ ಹಾಕತ್ತಾನ, ಮತ್ತೆ ಹೆಂಗೆ ಕೇಳೋಣ? ಸಿಗ ನೂರ ಎಂಬತ್ತು ರೂಪಾಯಿ ಕಿಲೋ ಅಂದ್ರೆ ತುಟ್ಟಿ ಅಲ್ಲಿಲ್ಲ ಬೇ, ಕಮ್ಮಿ ಕೇಳ್ಬೆ. ನೋಡಪ್ಪ, ನೀ ಕಮ್ಮಿ ಮಾಡಿಕೊಟ್ರೆ ಹೊಸ ಒಂದೊಂದು ಕಿಲೋ ತಗೋತೀನಿ ನೋಡವ, ಮೂರು ಕಿಲೋ ತಗೋತಿ.
ಅಕ್ಕಾರ, ನೀವು ಏಸ್ ಕಿಲೋ ತೊಗೊಂಡ್ರೆ ಅಟ್ಟೆ ರೀ. ನೀವು ಅದು ನೂರ ಎಂಬತ್ತು ರೂಪಾಯಿ ಕಿಲೋನ ರೀ, ಅದಕ್ಕಿಂತ ಕಮ್ಮಿ ಇಲ್ಲ ನೋಡಿರಿ.
ಅಯ್ಯ, ನೀನು ತೀರಾ ಹೇಳಪ್ಪ. ಅಲ್ಲ, ಹೊಸ ಒಂದು ಕಿಲೋ ತಗೋತೀವಿ, ಒಂದಿಟ್ಟು ಕಮ್ಮಿ ಮಾಡಿಕೊಡು.
ತೊಗೊಳ್ದು ಒಂದೊಂದು ಕಿಲೋ ತೊಗೋತೀರಿ, ಭಾಳ ಅಂದ್ರೆ ಒಂದು ಹತ್ತು ರೂಪಾಯಿ ಕಮ್ಮಿ ಮಾಡಿಕೊಡ್ತೀವಿ ನೋಡಿರಿ.
ಅಯ್ಯ, ಮೂರು ಕಿಲೋ ತಗೋತೀವಿ, ಬರೀ ಹತ್ತು ರೂಪಾಯಿ ಕಮ್ಮಿ ಮಾಡ್ತೆ? ನನಗೂ ಬೇಡ ನಿನಗೂ ಬೇಡ, ನೂರ ಐವತ್ತು ರೂಪಾಯಿ ಕೆ ಜಿ ಕೊಡು.
ಇಲ್ಲ ರೀ ಅಕ್ಕಾರ, ಅಟ್ ಕಮ್ಮಿ ಅಂದ್ರೆ ಬರೋದಿಲ್ಲ ರೀ. ನನ್ಗೆ ಬಿದ್ದಿಲ್ಲ ರೀ, ನನಗೆ ಅಟ್ ಪುರಾಟ ಆಗೋದಿಲ್ಲ ರೀ ಅದು.
ಅಯ್ಯ, ಬರ್ತಾ ಕೊಡು, ಒಂದ್ರ ಒಂದು ಹತ್ತು.
ಇಲ್ಲ ರೀ ಅಕ್ಕಾರ, ನೂರೈವತ್ತು ರೂಪಾಯಿ ಕೆ ಜಿ ಕೊಡೋದು ಆಗೋದಿಲ್ಲ ರೀ. ಭಾಳ ಅಂದ್ರೆ ನೂರ ಎಪ್ಪತ್ತು ಕೊಡ್ತೀನಿ ನೋಡಿರಿ ಕಿಲೋಕ್ಕೆ.
ಆಯ್ತಾ, ಏನು ಮಾಡೋಣ? ನಮಗೂ ಬೇಡ ನಿಮಗೂ ಬೇಡ, ನೂರ ಐವತ್ತು ರೂಪಾಯಿ ಕೊಟ್ಬಿಡು ಕೆ ಜಿ. ಇರ್ಲಿ ಚಿಗ, ನೂರ ಐವತ್ತು ರೂಪಾಯಿ ಕಿಲೋ ಕೊಟ್ರೆ ಮೂರು ಮಂದಿ ಒಂದೊಂದು ಕಿಲೋ ತಗೊಂಡು. ಹ್ಞೂ ಆಕಿ ಕೇಳಿ ಬರಬರಿ ಅದ, ಅದು ಕೊಡಕ್ಕೆ ಬರ್ತಾವಲ್ಲ.
ಇಲ್ಲ ರೀ ಅಕ್ಕಾರ, ನೀವು ನನಗೆ ನುಕ್ಸಾನ್ ಮಾಡ್ತೀರಿ, ನೂರ ಅರವತ್ತು ರೂಪಾಯಿ ಬರೋದಿಲ್ಲ ರೀ.
ಏ ಬರ್ತದ ಕೊಡು, ಲುಕ್ಸಾನ್ ಆತ, ಒಂದ್ರ ಒಂದು ಬರ್ತದ ಕೊಡು, ಎಲ್ಲ ನಡೀತದ.
ಹ್ಞೂ ಆಯ್ತು ರೀ. ಈಗ ರೀ ತೊಗೋರಿ, ಹಾಕೋರಿ ಚೀಲ್ದಾಗ.
ಅಂತ ಹಾಕೋತೀನಿ. ಹ್ಞೂ ಸರಿ, ಈಗ ನೀ ತಗೋ, ಈಗ ಇದೊಂದು ನೀ ಹಾಕೋ. ಆ, ಗಿಜ್ಜಿ, ಈಗ ನೀ ತಗೋ, ನೀನು ಒಂದು ಕಿಲೋ ಹಾಕೋ.
ಹೋಗರಕ್ಕ, ತಾನ ಒಂದು ಕಿಲೋ ಹಾಕೋತೀನಿ.
ಹ್ಞೂ ತಗೋ ಹಾಕೋ. ಮತ್ತೆ ನೋಡ್ರಿ, ಏನು ಬೇಕಾ? ಸಂತಿಕೆ ಹೆಂಗೆ ಕೊಡ್ತೀರಿ?
ಅದು ಸಂತಿಕಾಯಿ ನಲ್ವತ್ತು ರೂಪಾಯಿ ಪಾವು ಕಿಲೋ ನೋಡಿರಿ.
ಅಯ್ಯ, ನೀನು ಭಾರಿ ಹೊಂಟಿಯಪ್ಪ, ನಲ್ವತ್ತು ರೂಪಾಯಿ ಪೋಕ್ಲಿ ಆತದ ಇಲ್ಲ ಅದು ರೇಟ್ ತೀರಾ.
ಅಕ್ಕಾರ, ಸಂತಿಕಾಯಿ ನೋಡಿರಿ, ಎಳಿ ಕಳಲಾಗ್ಯಾವು, ಹಂಗೆ ಬರ ಬೇಲೆ ತಿನ್ಬೇಕು ಅಕ್ಕಾರ ನೋಡಿದ್ರೆ.
ಹ್ಞೂ ನಾನು ನೋಡಿ ಆತ ಹೇಳಿ ಅದ ಅಂತ ಕೇಳಾಕತ್ತೀನಿ. ಏ ನಲ್ವತ್ತು ರೂಪಾಯಿ ಪೋಕ್ಲ ಅಂದ್ರೆ ಭಾಳ ಆಯ್ತಪ್ಪ. ನೀವು ಒಂದು ಜಮಾಯಿಸ್ ಕೊಟ್ರೆ ತಗೋತಿ, ಇಲ್ಲಿ ಕಂದ್ರೆ ತಗೋದಿಲ್ಲ.
ನೀವು ಕೇಳ್ರಿ, ಏಟ್ ಕೇಳ್ತೀರಿ ಕೇಳ್ರಿ.
ನಲ್ವತ್ತು ರೂಪಾಯಿ ಪೋಕ್ಲ ಅಂದ್ರೆ ಭಾಳ ಆತದ. ಹ್ಞೂ ಹದಿನೈದು ರೂಪಾಯಿ ಪೋಕ್ಲ ಮಾಡ್ಕೊಡು.
ಅಕ್ಕಾರ, ಆಟ ಕಡಿಮೆ ಹ್ಯಾಂಗೆ ಕೊಡ್ತಾರೆ ರೀ ಹೇಳ್ರಿ. ನಾ ಬೇಕಾದ್ರೆ ನಾಲ್ಕು ಮಂದಿ ಕಡೆ ಕೇಳಿ ಬರ್ರಿ, ಆ ಕಡೆ ಈ ಕಡೆ ಹೋಗಿ ಹೆಂಗದಾವತ್ತೆ.
ನೋಡು, ಅಲ್ಲಿ ಇಲ್ಲಿ ಕೇಳೋದಿಲ್ಲ. ಒಟ್ಟು ನಿನ್ ಕಣ್ಣು ಸಂತೆ ಮಾಡ್ತೀವಿ, ನೀ ಒಟ್ಟು ಬಿಟ್ಟು ಜಮಾಯಿಸ್ ಕೊಡ್ತೀನಿ ಅಂದ್ರೆ ತಗೋತೀವಿ, ಇಲ್ಲಿಕಂದ್ರೆ ಇಲ್ಲಿ ನೋಡು.
ಹ್ಞೂ ಆಯ್ತು ರೀ.
ಭಾಳ ಅಂದ್ರೆ ಇಪ್ಪ ಇಪ್ಪತ್ತು ರೂಪಾಯಿ ಪೋಕ್ಲ ಹಾಕ್ತೀವಿ ನೋಡ್ರಿ. ತೀರಾ ಹದಿನೈದು ರೂಪಾಯಿಗೆ ಆಗೋದಿಲ್ಲ ರೀ, ಇಪ್ಪತ್ತು ರೂಪಾಯಿ ಪೋಕ್ಲ ಹಾಕ್ತೀನಿ ರೀ.
ಸಿಗ ನೋಡಿ ಇರ್ಲೆ. ಹ್ಞೂ ಇಲ್ಲ ತಗೋರಿ. ಗಿಜ್ ನೀ ಎಷ್ಟು ತಗೋತಿ?
ಗೊರಕ, ನಂಗೊಂದು ಪೊಕ್ಲ ಸಾಕು.
ಆಯ್ತಾ, ನೀ ಎಷ್ಟು ತಗೋತಿ ಮತ್ತೆ? ಸಿಗ ನನಗೊಂದು ಪೋಕ್ಲ ಸಾಕು, ನಾವು ಇರೋರು ಇಬ್ಬರೇ ಇದೀವಿ ಸಾಕು, ಮತ್ತೆ ಹೆಚ್ಚಿಗೆ ಒಯ್ದು ಏನು ಮಾಡೋದು? ಹ್ಞೂ ಆಯ್ತು ಹಂಗಂದ್ರೆ. ಇದಕ್ಕೆ ಯಾವ ಆಕಿ ಒಂದು ಆಕಿ ಒಂದು ಪೋಕ್ಲ, ಈಕಿ ಒಂದು ಪೋಕ್ಲ ಹಾಕಪ್ಪ, ನಂಗೊಂದು ಅರ್ಧ ಕಿಲೋ ಹಾಕು.
ಹ್ಞೂ ಆಯ್ತು ರೀ ಅಕ್ಕಾರ, ಹಿಡ್ರಿ ಚೀಲ.
ಸಪಸ್ಗೆ ಹೆಂಗೆ ಸುಡು?
ಸಬ್ಬಸ್ಗಿ ಹತ್ತು ರೂಪಾಯಿಗೆ ಒಂದು ರೀ.
ಅಯ್ಯ, ಹತ್ತು ರೂಪಾಯಿ ಒಂದತ್ತು. ಹತ್ತು ರೂಪಾಯಿಗೆ ಮೂರು ಕೊಡ್ತಾರ, ಹತ್ತು ರೂಪಾಯಿ ಒಂದತ್ತು. ನೀನು ಭಾರಿ ಉಂಟಿ ಬಿಡು.
ಅಕ್ಕಾರ ಎಲ್ಲಿದ್ದೀರಿ? ಹತ್ತು ರೂಪಾಯಿಗೆ ಮೂರು ಎಲ್ಲಿ ಕೊಡ್ತಾರೆ ನಿಮ್ಗೆ? ಅಲ್ಲಿ ಹೋಗಿ ತಗೋರಿ ಹಂಗಂದ್ರೆ.
ಅಯ್ಯ, ಅದೇ ನರಗಡ್ ಸೊಯ್ ಐತಿ ಈಗ.
ಅಕ್ಕಾರ ಬ್ಯಾಸ್ಗಿರಿ ಈಗ ತಪ್ಪಲ್ ಪಲ್ಯ ಸಿಗುದಿಲ್ಲ.
ಬಿಡು, ನಾ ಬ್ಯಾಸ್ಗೆ ಎಲ್ಲ ಈಗ ಬರೀ ಬ್ಯಾಸ್ಗೆ ಬ್ಯಾಸ್ಗೆ ಅನ್ನಕತ್ತೀನಿ. ಕೊಡು, ಕಡೆಗೆ ಹತ್ತು ರೂಪಾಯಿ ಕ್ಯಾಡ್ ಮಾಡಿ ಕೊಡು.
ನೀವು ಎಲ್ಲಾನು ಭಾಳ ಕಮ್ಮಿ ಮಾಡಿ ಕೇಳಾಕತ್ತೀರಿ ಅಕ್ಕಾರ, ನಂಗೆ ಲುಕ್ಸಾನ್ ಆಗ್ತದೆ ನೋಡಿ.
ಏನಿಲ್ಲ ಅಪ್ಪ, ನೆಲ್ಲ ಕರೆಕ್ಟ್ ಕೇಳಿ ಆಟ ಕೊಡು.
ಹ್ಞೂ ಆಯ್ತು ರೀ ಹಂಗಂದ್ರೆ. ಮತ್ತು ಮೆಂತ್ಯ ಪ್ಲೇಟ್ ಅದು ಅದನ್ನ ಹಾಕ್ಲೇನು ರೀ ಎರಡು ಸೂಡ?
ಅದು ಮತ್ತೆ ಹತ್ತು ರೂಪಾಯಿ ಕ್ಯಾಡ್ ಮಾಡಿ ಹಾಕ್ತಿದ್ರೆ ಹಾಕು.
ಹ್ಞೂ ಆಯ್ತು ರೀ, ಅದೇ ಎರಡು ಸೂಡ ಅದೇ ಎರಡು ಸೂಡ ಹಾಕಿ ನೋಡ್ರಿ ಹಂಗಂದ್ರೆ.
ಹ್ಞೂ ಆಯ್ತು. ಸೈತಾ ಗಿಜ ನೀವು ತಗೋತೀರೇನ? ಇಲ್ಲ ಚಿಗ ಬೇಡ, ಮೆಂತ್ಯ ಪಲ್ಯ ವಾದ ವಾರ ಒಯ್ದಿದ್ದೆ ಆಯ್ತಿನ, ಈಗೇನು ಬೇಡ. ಹ್ಞೂ ಆಯ್ತು, ಮತ್ತೇನು ನೋಡ್ತೀರೇನ? ಚಿಗ ಒಂದೊಂದು ಒಣಕಾರ ಆಗಿತ್ತು, ಮೆಣಸಿನ್ಕಾಯಿ ಕುಟಿಸ್ಬೇಕಿತ್ತು, ಒಂದಿಟ್ಟು ಒಣಕಾಯಿ ನೋಡಿ ಬರ್ರಿ ನಂದೆ. ಹ್ಞೂ ನಡಿ, ಹೋಗು ನಡಿ ಹಂಗಂದ್ರೆ.
ಅಕ್ಕಾರ ಒಣಕಾಯಿ ಅದ ನೋಡ್ರಿ, ನೋಡ್ತಿದ್ರೆ ನೋಡ್ರಿ ಮತ್ತೆ.
ಹೆಂಗಪ್ಪ ಒಣಕಾಯಿ?
ಎರಡ್ನೂರ ಇಪ್ಪತ್ತು ರೂಪಾಯಿಗೆ ಕಿಲೋ ರೀ.
ಏಳ್ನೂರ ಇಪ್ಪತ್ತ? ಸೈತಾ ನೋಡ, ಏಳ್ನೂರ ಇಪ್ಪತ್ತು ಹೇಳ್ತಾನ ನೋಡ್ ಚಿಗ, ಕಾಯಿ ಹೆಂಗದವು? ಕಾಯಿನ ಬ್ಯಾಡಿಗೆ ಏನು ಪಾಟ್ಲಿಕಾಯಪ್ಪ ಇವು?
ಅಕ್ಕಾರ ಬ್ಯಾಡ್ಗೆ ಅಲ್ರಿ, ಪಾಟ್ಲಿ ಅದಾವು, ಖಾರ ಭಾಳ ಅದಾವ ರೀ ಕಾಯಿ.
ಏಳ್ನೂರ ಇಪ್ಪತ್ತ ಕೊಡೋದು ಹೇಳಪ್ಪ ಮತ್ತೆ ನೀ.
ನೀವು ಕೇಳ್ರಿ, ಏಟ್ ಕೇಳ್ತೀರಿ ಕೇಳ್ರಿ. ಮತ್ತು ಇಟ್ಟೊತ್ತನ ಎಲ್ಲ ಜಮಾಯಿಸಿ ಕೊಡ್ತೀನಿ ಇಲ್ಲ, ಇದೊಂದು ಹಂಗೆ ಕೊಡ್ತೀನಿ ಕೇಳ್ರಿ, ನೀವು ಏಟ್ ಕೇಳ್ತೀರಿ.
ಆಯ್ತಾ, ಅವ ಏಳ್ನೂರ ಇಪ್ಪತ್ತು ಹೇಳಕತ್ತಾನ, ಏಟ್ ಕೇಳಿ? ನೂರ ಎಂಬತ್ತು ರೂಪಾಯಿ ಕಿಲೋ ಕೇಳ್ತೀವ.
ಅಕ್ಕಾರ ಆಟ ಕಮ್ಮಿ ಬರೋದಿಲ್ಲ ರೀ.
ಅಯ್ಯ ಇಲ್ಲ ಆತವ ಕೊಡು, ಬರ್ತವಲ್ಲ ಒಂದ ಒಂದು ಆತದ ಕೊಡು.
ರೀ ಅಕ್ಕಾರ ತೀರಾ ಭಾಳ ಕಮ್ಮಿ ಆಗ್ತದೆ. ನಾ ಎರಡ್ನೂರ ಇಪ್ಪತ್ತು ರೂಪಾಯಿ ಕಿಲೋ ಹತ್ತೀನಿ, ನೂರ ನೂರ ಎಂಬತ್ತು ಕೊಡಂದ್ರೆ ಪುರಾಟ್ರ ಬೀಳ್ಬೇಕಿಲ್ರಿ ನನಗೆ.
ನೀ ಏಟು ಕೊಡ್ತೀಯಪ್ಪ ಅದನ್ನ ಹೇಳ.
ಎರಡ್ನೂರ ಹತ್ತು ಕೊಡ್ತೀನಿ ನೋಡ್ರಿ, ಅದಕ್ಕೆ ನಾ ಕಮ್ಮಿ ಅಂತೂ ಇಲ್ರಿ ಅಕ್ಕಾರ.
ಚಿಗ ಏನು ಮಾಡಲಿ ನೋಡು, ಏಳ್ನೂರ ಹತ್ತು ಹತ್ತನ ಕಾಯಿ ಚಲೋದ. ಹ್ಞೂ ಸೈತಾ ಚಲೋದ ತಗೋ ಎಲ್ಲಕ್ಕ. ಹ್ಞೂ ಆಯ್ತು, ಒಂದು ಕಿಲೋ ಕೊಡ್ರಿ ಹಂಗಂದ್ರೆ.
ಹ್ಞೂ ಆಯ್ತು ರೀ ಅಕ್ಕಾರ, ನೋಡ್ರಿ ಮತ್ತೇನ್ರ ಬೇಕನ್ರಿ?
ಇಲ್ಲಪ್ಪ ಆಯ್ತು ತಗೊಂಡ್ವಿ ಸೈತಾ. ಮತ್ತೆ ಗಿಚ್ಚ ತಗೋತೀರ ನೋಡ್ತೀರ ಏನ್ರ?
ಇಲ್ಲಿ ಗೊರಕ, ನಮ್ದು ಆಯ್ತಾ ಎಲ್ಲ.
ಈಗ ತಗೋರಪ್ಪ, ಒಟ್ಟು ಟೋಟಲ್ ಏಟಾಯ್ತು ನೋಡು.
ಅಕ್ಕಾರ ಎಲ್ಲಾರ್ದು ಕೂಡಿ ಐದುನೂರು ರೂಪಾಯಿ ಆಯ್ತು ನೋಡ್ರಿ.
ಈಗ ತಗೋ ಹಂಗಂದ್ರಕ್ಕ. ಆಯ್ತು ಈಗ ನೀ ಯಾಕೆ ಕೊಡ್ತೀನಿ ಅಂದ್ರೆ ಕೊಡ್ತೀನಿ. ಇಲ್ಲ ತಂಗಿ ನಿಂದ್ರ. ಯಪ್ಪ ಈಗ ಒಟ್ಟದು ಒಟ್ಟದು ಸೇರ್ಸ ತಗೋ ಇದ್ರೊಳಗ. ಈಗ ನಾ ಒಟ್ಟು ಕೊಡ್ತೀನಿ, ಮನೆಗೆ ಹೋಗಿ ಲೆಕ್ಕ ಮಾಡಿ ಕೊಡಕತ್ರ ಅಣ್ಣ. ಆಯ್ತು ಈಗ ಕೊಡು, ಮನೆಗೆ ಹೋಗಿ ಲೆಕ್ಕ ಮಾಡಿ ಕೊಡ್ತೀವಿ ಅಣ್ಣ, ಏಟ್ ಕೊಡೋದಾಗ್ತದ ನೋಡ್ತೀವಿ. ಆಯ್ತಲ್ಲ, ತಗೋದಾಯ್ತ್ರಲ್ಲ, ಹೋಗುಂಡ್ರೇನು? ಹ್ಞೂ ಚಿಗವ ಹೋಗು ನಡ್ರಿ.